ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇದು ಡ್ಯಾನ್ಸ್ ಇತ್ತು ನಿಶಾಂತದ್ದು. ಅವನು ಇವಾಗ ರೆಡಿ ಮಾಡಿಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ಎಲ್ಲ ವ್ಲಾಗು ಶೇರ್ ಮಾಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಎಲ್ಲರೂ ನೋಡಿ ಅಂತಂದು ಹೇಳ್ತಾ, ಅವನು ಔಟ್ಫಿಟ್ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇವಾಗ ನಿಶಾಂತ್ ಸ್ನಾನ ಮಾಡಿಸಿ ಕರ್ಕೊಬಂದು ಡ್ರೆಸ್ಸಸ್ ಹಾಕಿದ್ದೀನಿ. ಡ್ರೆಸ್ ಹಾಕಿಬಿಟ್ಟು ಅವ್ನು ನಾನೇ ರೆಡಿ ಮಾಡ್ಕೊತೀನಿ ಅಂತಂದು ಹೇಳ್ತಾ ಇದ್ದಾನೆ. ಇಲ್ಲ, ನಾನು ರೆಡಿ ಮಾಡ್ತೀನಿ ಅಂತಂದು ಹೇಳ್ಬಿಟ್ಟು ಹೋದೆ. ಇಲ್ಲಿ ಕೋತಿಗಳು ಕಾಟ ಜಾಸ್ತಿ ಅಲ್ವಾ, ಏನು ಕೆಲಸನೇ ಮಾಡೋಕ್ಕಾಗ್ತಾಯಿಲ್ಲ. ಹೊರ್ಗಡೆ ಮಳೆ ಬೇರೆ ಬರ್ತಾಯಿದೆ. ಈ ಕೋತಿಗಳು ಹೆಂಗೆ ಮಾಡ್ತವೆ ಅಂದರೆ, ನಾನು ಈ ಕಡೆ ಮುಂದ್ಗಡೆ ಏನು ಬಟ್ಟೆ ಹಾಕ್ಕೊತೀನ, ಅವು ಹಿಡ್ಕೊಂಡು ಉಯ್ಯಾಲೆ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತವೆ. ಒಂದು ಕಡೆ ಹೊರಗೆ ನೋಡಬೇಕು, ಮತ್ತು ಇವ್ನಿಗೆ ರೆಡಿ ಮಾಡಿಬಿಟ್ಟು ಹೊರಗೆ ಕೋತಿಗಳು ಬಂದರೆ ಕೋತಿಗಳ ಹತ್ರ ಹೋಗಬೇಕು. ಆದ್ದರಿಂದ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಟೈಮೇ ಇರಲಿಲ್ಲ. ಆಲ್ರೆಡಿ ಅಲ್ಲಿ 9 ಗಂಟೆಗೆ ಇರಬೇಕು ಅಂತಂದು ಅವ್ರ ಮ್ಯಾಮ್ ಹೇಳಿದ್ದು. ಅಂದರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತಂದೇಳಿ. ಟೈಮ್ ಎಷ್ಟಾಗಿದೆ ಅಂದರೆ 8:20ಏನೋ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ಇದು ಸೊಂಟದ ಡಾಬ್ ಇದೆಯಲ್ಲ, ಆ ಡಾಬ್ ಹಾಕಕ್ಕೆ ಹೋಗ್ತಿದ್ದೀನಿ, ಅದು ಬೇರೆ ಕಿತ್ಕೊಂಡು ಹೋಗ್ಬಿಡ್ತು. ಮತ್ತೆ ಹೋಲ್ ಮಾಡಿ ಅದು ಹಾಕಿ ಕರ್ಕೊಂಡು ಹೋದ್ರೂ ಅಲ್ಲಿ ಮತ್ತೆ ಕಿತ್ತಾಕೋಗ್ಬಿಟ್ನು ಅದನ್ನು. ಕೊನೆಗೂ ಹಂಗೆ ಹಿಂಗೆ ಮಾಡಿ ಸುಮ್ಮನೆ ತಗಲಾಕ್ಬಿಟ್ಟೆ. ಅಂದರೆ ಡಾಬಿಲ್ಲ ಅಂದರೆ ಚೆನ್ನಾಗಿ ಕಾಣಲ್ಲ ಕೃಷ್ಣ ಅಂತಂದು ಹೇಳ್ಬಿಟ್ಟು. ಚೆನ್ನಾಗಿತ್ತು ಎಲ್ಲ ಕ್ಯೂಟ್ ಕ್ಯೂಟಾಗಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ರಾಧೆ ಆಗಿ ಬಂದಿದ್ರಲ್ಲ, ಚೆನ್ನಾಗಿ ಕಾಣಿಸ್ತಾ ಇದ್ದರು. ನನಗಂತೂ ತುಂಬಾ ಇಷ್ಟ ಆಯಿತು. ಯಾವ ಥರ ಇತ್ತಂತ ಹೋದ್ಮೇಲೆ ತೋರಿಸ್ತೀನಿ. ನಿಶಾಂತನ ಪೇರೂ ತೋರಿಸ್ತೀನಿ ಹೋಗ್ತಾ ಹೋಗ್ತಾ. ಅಂದರೆ ಇವನು ರೆಡಿಯಾಗಿ ಇಟ್ಕೊತಾ ಇಲ್ಲ, ಫುಲ್ಲು ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಎಷ್ಟು ಬೇಗ ಬೇಗ ಮಾಡಿದರೂ ಆಗ್ತಾನೇ ಇಲ್ಲ ಕೆಲಸ. 5 ಗಂಟೆಗೆ ಎದ್ರೂ ಎಷ್ಟು ಕೆಲಸ ಮಾಡಿದರೂ ಸಾಲಲ್ಲ. ನಿಶಾಂತಿನ್ಗೆ ಏನಪ್ಪ ಅಂದರೆ ಊಟ ಮಾಡು ಅಂತಂದು ಹೇಳಿದೆ. ಅಂದರೆ ರೆಡಿ ಎಲ್ಲ ಮಾಡಿಸ್ಬಿಟ್ಟು ಊಟ ಮಾಡು ಅಂತಂದು ಹೇಳಿದರೆ ಅವ್ನು ಮಾಡಲಿಲ್ಲ. ಅವ್ನ ಖುಷಿ, ನಾನು ಬಟ್ಟೆ ಹಾಕ್ಕೊಂಡಿದ್ದೀನಿ, ನಾನು ಕೃಷ್ಣ ಥರ ಅಂತಹ ಮಕ್ಕಳಿಗೆ ಅದೇ ಥರ ಫೀಲಲ್ಲ. ತುಂಬ ಎಂಜಾಯ್ ಮಾಡಿಕೊಂಡು ಅವನಿಗೆ ಆ ಖುಷಿಗೆ ಹೊಟ್ಟೆನೇ ಹಶ್ವಾಗ್ತಾಯಿಲ್ಲ. ನಾನು ತಿನ್ನಿಸ್ತೀನಿ ಅಂದ್ರೂ ತಿನ್ನಲೇ ಇಲ್ಲ.
ಆಮೇಲೆ ರಾಯನ್ ತಿನ್ನಿಸೋಣ ಅಂದರೆ ಅವನು ತಿನ್ನಲೇ ಇಲ್ಲ, ಒಂದು ತುತ್ತು ಎರಡು ತುತ್ತು ಅಷ್ಟೇ. ಅವರಿಬ್ಬರು ತಿಂದಿಲ್ಲ ಅಂತ ನಾನು ತಿಂದೇ ಇಲ್ಲ. ಆಮೇಲೆ ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಕುತ್ಕೊಂಡು ನನಗೆ ರೆಡಿ ಮಾಡೋಕ್ಕೆ ಆಗ್ತಾಯಿಲ್ಲ, ಫುಲ್ಲು ಟೆನ್ಷನ್ ಆಗ್ತಿದೆ, ಬೇಗ ಬೇಗ ಮಾಡಿ ಕರ್ಕೊಂಡು ಹೋಗಬೇಕು ಅಂತ. ಅವ್ರ ಮ್ಯಾಮ್ ಬೇರೆ ಒಂದು ಸರಿ ಮಿಸ್ ಕಾಲ್ ಮಾಡಿಬಿಟ್ರು, ಫುಲ್ಲು ಭಯ ಆಗಿಬಿಡ್ತು, ಎಲ್ಲಿ ಲೇಟ್ ಆಗಿಬಿಡ್ತು ಅಂತ. ಅಂದರೆ ಪ್ರಾಕ್ಟೀಸ್ ಮಾಡ್ಸೋಕ್ಕೆ ಕರ್ಕೊಬರ್ರಿ ಅಂತಂದು ಅವರು ಮಿಸ್ ಕಾಲ್ ಫೋನ್ ಮಾಡಿದರೆ ನಾನು ರಿಸೀವ್ ಮಾಡಿಲ್ಲ. ಅದಕ್ಕೆ ಕೂತ್ಕೊಂಡು ಇವಾಗ ಇದು ರಾಮಂದು ಇದಿರುತ್ತಲ್ಲ ಆ ಥರ ಆ ಕಡೆ ಈ ಕಡೆ ವೈಟು, ಸೆಂಟ್ರಲ್ಲಿ ರೆಡ್ಡು, ಆ ಥರ ಬಿಂದಿ ಇಡ್ತಾಯಿದ್ದೀನಿ ಅವನಿಗೆ ನಾಮನ. ಇವ್ನು ನೋಡ್ತಾ ಇದ್ದಾನೆ, ಒಂದು ಕಡೆ ರಾಯನ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ, ನನಗೆ ಕೃಷ್ಣ ಬಟ್ಟೆ ಹಾಕು, ಅವನಿಗೆ ಯಾಕೆ ಹಾಕಿದೀಯ, ನನಗೆ ಯಾಕೆ ಹಾಕಲ್ಲ, ನೀ ಯಾವಾಗಲೂ ಅವನಿಗೆ ಹಾಕ್ಕೋಬೇಕಾ ಅಂತಂದು ಇವನು ಸ್ಟಾರ್ಟ್ ಮಾಡಿದ್ದಾನೆ. ಯಾರಿಗೆ ಹೇಳ್ಬೇಕು ಯಾರಿಗೆ ಬಿಡಬೇಕು ಅನ್ನೋ ಥರನೇ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಒಂದು ಕಡೆ ಮಳೆ, ಈ ಕೋತಿಗಳ ಕಾಟ ಒಂದು ಸೈಡು, ಇವ್ನಿಗೆ ರೆಡಿ ಮಾಡೋದು ಒಂದು ಕಡೆ ಆದರೆ ಅವನು ಅಳ್ತಾ ಇದ್ದಾನೆ ನನಗೆ ರೆಡಿ ಮಾಡು ಅಂತ. ಅವನಿಗೂ ರೆಡಿ ಮಾಡಬೇಕಿನ್ನು, ಸ್ನಾನ ಬೇರೆ ಮಾಡಿಸಿಲ್ಲ. ಇವನಿಗೆ ಅಂದರೆ ಸ್ವಲ್ಪ ಮೆಹಂದಿ ಎಲ್ಲ ಹಚ್ಬೇಕಲ್ಲ, ಅದು ಕಲರಿಂಗ್ ಬರುತ್ತಲ್ಲ, ಅದು ಹಚ್ಬಿಟ್ಟು ಡ್ರೈ ಆಗೋಷ್ಟರಲ್ಲೇ ಅವನಿಗೆ ಸ್ನಾನ ಮಾಡಿ ಕರ್ಕೊಬರೋಣ ಅಂತಂದು ಟೈಮ್ ನೋಡಿದೆ, ಮಿಸ್ ಕಾಲ್ ಮೇಲೆ ಮಿಸ್ ಕಾಲ್ ಬರ್ತಾನೇ ಇದೆ. ಇವಾಗ ಬೇಗ ಬೇಗ ಕಟ್ಬಿಟ್ಟು ಹೋಗಿ ಅವನಿಗೂ ರೆಡಿ ಮಾಡಿಸಿ ಕರ್ಕೊಬರ್ಬೇಕು. ರಾಯನಂತೂ ಫುಲ್ ಅಳ್ತಾ ಇದ್ದಾನೆ, ಎಷ್ಟು ಹೇಳಿದರೂ ಸುಮ್ಮನೆ ಇರ್ತಾನೆ ಇಲ್ಲ, ನಿಮಗೆ ಕೇಳಿಸ್ತಾ ಇಲ್ಲ ಅಷ್ಟೇ, ಅವ್ನು ಮುಂದ್ಗಡೆ ಅಳ್ತಾ ಇದ್ದಾನೆ. ಆಮೇಲೆ ಹೇಳಿದೆ, ನಿನಗೆ ಇದು ಕೊಡಿಸ್ತೀನಿ ಅದು ಕೊಡಿಸ್ತೀನಿ ಅಂತಂದು ಹೇಳ್ಬಿಟ್ಟು ಇವಾಗ ಮೆಹಂದಿ ಹಚ್ತಾ ಇದ್ದೀನಿ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ, ನನಗೆ ಯಾಕೆ ಹಚ್ಚಲ್ಲ ನೀನು, ನನಗೆ ಯಾಕೆ ರೆಡಿ ಮಾಡಲ್ಲ ಆ ಥರ ಅಂತಂದು. ಇಲ್ಲ, ಅವನಿಗೆ ಆದಮೇಲೆ ನಿನಗೆ ರೆಡಿ ಮಾಡ್ತೀನಿ, ಸ್ಕೂಲಿಂದ ಬಂದ ತಕ್ಷಣ ಅವನಿಗೆ ಕೊಟ್ಬಿಡೋ ನೀನು ಅಂತಂದು ಹೇಳ್ಬಿಟ್ಟು ಸಮಾಧಾನ ಮಾಡ್ತಾಯಿದ್ದೆ. ಅದಕ್ಕೆ ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದಾನೆ. ಇವಾಗ ಕೈಗೆ ಹಚ್ತಾ ಇದ್ದೀನಿ, ರೌಂಡ್ ಮಾಡಿಬಿಟ್ಟು ರೌಂಡಾಗಿ ಹಚ್ಚಿ ಅಲ್ಲಲ್ಲ ಡಾಟ್ ಡಾಟ್ ಇಡ್ತಾಯಿದ್ದೀನಿ ಅಷ್ಟೇ. ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಏನು ಹಚ್ಚೋಕ್ಕೂ ಸಮಾಧಾನ ಇಲ್ಲ, ಯಾವ ಥರ ಮಾಡಬೇಕು ಅಂತಲೂ ಐಡಿಯಾ ಇಲ್ಲ. ಸುಮ್ಮನೆ ನನಗೆ ಯಾವ ಥರ ದೋಚುತ್ತೋ ಆ ಥರ ರೆಡಿ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗಿದ್ದೀನಿ. ಲಾಸ್ಟಿಗೆ ತೋರಿಸ್ತೀನಿ ಯಾವ ಥರ ರೆಡಿಯಾಗಿದ್ನೋ ಅಂತ. ಅಲ್ಲಿನೂ ತುಂಬ ಮಕ್ಕಳು ರೆಡಿಯಾಗಿ ಬಂದಿದ್ದರು. ನಾನು ಒಂದು ಕೈಗೆ ಮಾತ್ರ ಹಚ್ಚಿ ಸುಮ್ಮನಾಗ್ಬಿಟ್ಟಿದ್ದೆ. ಅವನು ಹೇಳ್ತಾ ಇದ್ನು ಎರಡು ಕೈಗೆ ಹಚ್ಚಮ್ಮ ಅಂತ. ಅಂದರೆ ಗಡಿಬಿಡಿಲಿ ನಾವು ಏನು ಮಾಡ್ತಿದ್ದೀವಿ ಅನ್ನೋದು ಗೊತ್ತಾಗಲ್ಲ, ಗಡಿಬಿಡಿಲಿ ಕ್ಲೀನಾಗಿ ರೆಡಿ ಮಾಡೋಕ್ಕೂ ಆಗಲ್ಲ. ನಾನು ಸ್ನಾನ ಮಾಡ್ಕೊಬಂದು ಅವನಿಗೆ ರೆಡಿ ಮಾಡ್ತಾ ಇರೋದು. ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು ನಾನು ಮಾಡ್ಕೊಬಂದೆ. ಇವಾಗ ರಾಯನ್ ಮಾಡಬೇಕು. ಅವನಿಗೆ ನಿದ್ದೆನೂ ಇದೆ, ಮಲ್ಕೊತಾನೂ ಇಲ್ಲ, ಇತ್ತಾಗ ಸುಮ್ಮನೆ ಇರ್ತಾನೂ ಇಲ್ಲ. ನನಗೆ ಮಾಡು ನನಗೆ ಮಾಡು ಅಂತಂದು ಹೇಳಿದ್ನು. ಏನೋ ಮಕ್ಕಳಿಗೆ ಈ ಥರ ರೆಡಿ ಮಾಡಿದರೆ ಏನೋ ಒಂಥರ ಖುಷಿ. ಅವನು ಅವನ್ನೇ ನೋಡ್ತಾ ಇದ್ದಾನೆ, ಯಾವ ಥರ ರೆಡಿ ಮಾಡ್ತಾಯಿದ್ದೀನಿ ಅಂತ. ನನಗೆ ಒಂಥರ ಬೇಜಾರಾಗ್ತೈತೆ.
ಅಂದರೆ ಮಧ್ಯಾಹ್ನ ಬಂದುಬಿಟ್ಟು ಅವನಿಗೂ ಹಾಕಿದ್ದೆ, ಅದು ವೀಡಿಯೋ ಶೂಟ್ ಮಾಡ್ಕೊಂಡಿಲ್ಲ ಅಷ್ಟೇ. ಮಧ್ಯಾಹ್ನ ಬಂದುಬಿಟ್ಟು ಇವನಿಗೆ ತಿಕ್ಕಿಸಿ ಅವ್ನಿಗೆ ಹಾಕಿದ್ದೆ, ಚೆನ್ನಾಗಿತ್ತು. ಈ ಕಾಲಿಗೆ ಹಚ್ಚಿದರೆ ಓಡಾಡಿದರೆ ಇಲ್ಲ ಬಟ್ಟೆಗೆಲ್ಲ ಆಗಿಬಿಡುತ್ತೆ ಅಂತಂದು ಹೇಳ್ಬಿಟ್ಟು ನಾನೇನು ಮಾಡಿದ್ದೀನಿ ಅಂದರೆ, ಕೆಳಗಡೆ ಚಾಪೆ ದಿಂಬು ಬೇಗ ಸಿಕ್ಕಿಲ್ಲ, ಅದಕ್ಕೆ ಚಾಪೆ ತಗೊಂಡು ಚಾಪೆ ಇಟ್ಬಿಟ್ಟು ಇವಾಗ ಹಚ್ತಾ ಇದ್ದೀನಿ. ಅಂದರೆ ಓಡಾಡಿದರೆ ಕಾಲಿಗೆ ಆಗಬಾರ್ದು ಅಂತಂದು ಹೇಳ್ಬಿಟ್ಟು. ನೋಡಿ, ಈ ಥರ ಇತ್ತು, ಈ ಥರ ರೆಡಿ ಆಗಿದ್ದಾನೆ ಅವನು. ನೋಡ್ಕೊಂಡು ಬನ್ನಿ, ಮತ್ತೆ ಸಿಗ್ತೀನಿ. ನೋಡಿ, ಚಿನ್ಮಯ್ ಸ್ಕೂಲ್ ಹತ್ರ ಬಂದ್ವಿ. ಇಲ್ಲಿನೂ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು. ಎಲ್ರಿಗೂ ಸ್ವಾಗತ ಬೋರ್ಡ್ ಹಾಕ್ಬಿಟ್ಟಿದ್ರು. ತುಂಬ ಅಂದರೆ ಇಲ್ಲಿ ಈ ಸ್ಕೂಲ್ ಇದು ಮೈನ್ ಬಿಲ್ಡಿಂಗು. ಈ ಬಿಲ್ಡಿಂಗಲ್ಲಿ ಫೋರ್ತಿಂದ 10thವರೆಗೂ ಇದೆ. ಮಿಕ್ಕಿದ ಬಿಲ್ಡಿಂಗ್ ಆ ಕಡೆ ಎರಡಿದೆ. ಅದು UKG, pre KG ಮತ್ತು LKG first standard ಒಂದು ಬಿಲ್ಡಿಂಗು, ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡು ಥರ್ಡ್ ಸ್ಟ್ಯಾಂಡರ್ಡು ಒಂದು ಬಿಲ್ಡಿಂಗು. ಇಲ್ಲಿ ಫೋರ್ತಿಂದ 10thವರೆಗೂ ಈ ಬಿಲ್ಡಿಂಗಲ್ಲೇ ಫಂಕ್ಷನ್ ಇರೋದು. ನೋಡಿ, ಈ ಥರ ರೆಡಿ ಮಾಡಿದರು, ಸಖತ್ತಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಮ್ಯೂಸಿಕ್ ಕೇಳಿಸ್ಕೊಂಡು ಆಮೇಲೆ ಬನ್ನಿ, ಸಿಗ್ತೀನಿ. ಇದು ಲೈವಲ್ಲಿ ಶೂಟ್ ಮಾಡಿದ್ದೀನಿ ಇದ್ರದ್ದು. ಆ ಲೈವನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ ಇಷ್ಟ ಆದರೆ. ಇಲ್ಲಿ ನಾವು ಹಳೆ ಮನೆ ಹತ್ರ ಇದ್ವಲ್ಲ, ಅವನ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ಅಂದರೆ ಒಬ್ಬ ಹುಡುಗಿ ಇದ್ಲು ಇದೇ ಸ್ಕೂಲಿಂದ, ಆ ಹುಡುಗಿನೂ ಸಿಕ್ಕಲು, ಮಾತಾಡಿಸ್ಕೊಂಡು ಇವಾಗ ಫಂಕ್ಷನ್ ಹಾಲಿಗೆ ಹೋಗಬೇಕು. ಅವ್ರ ಮ್ಯಾಮ್ ಹುಡುಕ್ತಾ ಇದ್ದೀವಿ ಎಲ್ಲಿದ್ದಾರೆ ಅಂತಂದು. ಅವ್ರ ಮ್ಯಾಮ್ ಕಾಣಿಸ್ತಾನೂ ಇರಲಿಲ್ಲ. ಇಲ್ಲಿ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು ನೋಡಿ. ಇದೆಲ್ಲ ಒನ್ ಡೇ ಮುಂಚೆನೇ ಮಾಡಿಬಿಡ್ತಾರೆ. ಹಾಲಲ್ಲಿ ಸ್ಕೂಲ್ ಬಿಟ್ಟ ತಕ್ಷಣ ಮಾಡ್ತಾರೆ. ಇಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಫೋಟೋ ಹೊಡಿತಾ ಇದ್ದೀನಿ. ಈ ಮೋಡ ಮುಚ್ಕೊಂಡು ಮತ್ತು ಬೆಳಕೂ ಇಲ್ಲಲ್ಲ, ನೀಟಾಗಿ ಬಂದಿಲ್ಲ ಫೋಟೋ. ನೋಡಿ, ಅವನ ಪೇರು ಆ ಹುಡುಗಿ ಎಷ್ಟು ಚೆನ್ನಾಗಿದ್ದಾಳೆ. ಇಲ್ಲಿ ಫಂಕ್ಷನ್ ಹಾಲ್ ನಡೀತಾ ಇರೋದು. ಒಳಗೇನು ಕ್ಲೋಸ್ ಇದೆಯಲ್ಲ, ಅಲ್ಲಿ ವೈಟು ಕ್ಲೋಸ್ ಮಾಡಿದ್ದೀರಲ್ಲ, ಅಲ್ಲಿ ರಿಯಲ್ ಕೃಷ್ಣ ಇರೋದು. ಅಲ್ಲಿ ಪೂಜೆ, ಆಮೇಲೆ ಪೂಜೆ ಮಾಡಿಸ್ತಾರೆ. ಆವಾಗ ತೋರಿಸ್ತೀನಿ ನಿಮಗೆ ಯಾವ ಥರ ಪೂಜೆ ಮಾಡಿದರು ಅಂತ. ಅಭಿಷೇಕ ಎಲ್ಲ ಮಾಡಿಬಿಟ್ಟು ಪೂಜೆ ಮಾಡ್ತಾರೆ. ಇದು ಮುಂದ್ಗಡೆ ಡೆಕೋರೇಷನು ಈ ಥರ ಇತ್ತು. ತುಂಬಾ ಚೆನ್ನಾಗಿತ್ತು ಡೆಕೋರೇಷನ್ ಎಲ್ಲ, ತುಂಬ ನೀಟಾಗಿ ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಿದರು. ನೋಡಿ, ಒಳಗಡೆ ಅಲ್ಲಿ ಕೃಷ್ಣ ಇರೋದು. ಆರತಿ ಮಾಡುವಾಗ ಮುಂದೆ ತೋರಿಸ್ತಾ ಹೋಗ್ತೀನಿ. ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಲೈಟಾಗಿ. ಅಂದರೆ ಆಗಲೇ ಅಭಿಷೇಕ ಎಲ್ಲ ಬೆಳಗ್ಗೆನೇ ಮಾಡಿದ್ರಂತೆ. ಮಹಾಮಂಗಳಾರತಿ ಮಾತ್ರ ಮಧ್ಯಾಹ್ನ ಫಂಕ್ಷನ್ ಸ್ಟಾರ್ಟ್ ಆದಮೇಲೆ ಮಾಡ್ತೀವಿ ಅಂತಂದು ಹೇಳಿದರು. ನೋಡಿ, ಈ ಥರ ಡೆಕೋರೇಷನ್ ಮುಂದ್ಗಡೆ ಹೂವುದ್ರೆಲ್ಲ ಅದೆಲ್ಲ ಪ್ಲಾಸ್ಟಿಕ್ ಹೂವು ಅಂತಲ್ಲ, ಹಿಂದ್ಗಡೆ ಇರೋದು ಮಾತ್ರ ಪಾಟಲ್ಲಿ ಪ್ಲಾಸ್ಟಿಕ್ ಹೂವು. ನಾನು ಇವಾಗ ನಿಶಾಂತು ರಾಯನು ಊಟನೇ ತಿಂದಿರಲಿಲ್ಲಲ್ಲ, ಅಲ್ಲೇ ಟೀಚರ್ಸ್ ಹತ್ರ ಟಿಫನ್ ಮಾಡಿದರು. ಆಮೇಲೆ ನಮಗೂ ಟಿಫನ್ ಹಾಕ್ಕೊಳ್ಳಿ ಅಂತಂದರು, ಹಾಕ್ಕೊಟ್ರು. ಅದಕ್ಕೆ ನಾನು ತಿಂದು ಬಂದಿರಲಿಲ್ಲ, ಅವರು ತಿಂದು ಬಂದಿರಲಿಲ್ಲಲ್ಲ, ಅದಕ್ಕೆ ಇಬ್ಬರನ್ನೂ ಕರೆದ್ಬಿಟ್ಟು ಇಬ್ಬರಿಗೂ ತಿನ್ನಿಸ್ತಾ ಇದ್ದೀನಿ. ನಿಶಾಂತಂಗೆ ತಿನ್ನಿಸ್ಬಿಟ್ಟು ಅವ್ರ ಮ್ಯಾಮ್ ಹತ್ರ ಬಿಟ್ಟು ಬಂದೆ. ಆಮೇಲೆ ಇವನಿಗೆ ತಿನ್ನಿಸ್ತಾ ಇದ್ದೀನಿ. ಅಲ್ಲಿ ತಿಂದು ಅಂದರೆ ತಿನ್ನಲೇ ಇಲ್ಲ, ಇಲ್ಲಿ ಮಾತ್ರ ನಾನು ತಿಂತೀನಿ ನಾನು ತಿಂತೀನಿ ಅಂತಲೇ ಹೇಳಿದರು. ನೋಡಿ, ಆವಾಗಲೇ ಹೇಳಿದ್ದೀನಲ್ಲ, ಕೃಷ್ಣ ಒಳಗಿದೆ ನೋಡಿ. ಕೃಷ್ಣ ರಾಧೆ ಎಲ್ಲರೂ ಈ ಥರ ಇದ್ದರು. ತುಂಬ ನೀಟಾಗಿ ಕ್ಯೂಟ್ ಕ್ಯೂಟಾಗಿ ಅವ್ರು ನೋಡೋಕ್ಕೆ ಅವ್ರು ಒಂಥರ ಚಂದ ಅಲ್ಲ. ನೋಡಿಲ್ಲಿ ಒಳಗೆ ಕೃಷ್ಣ ಇದೆ ನೋಡಿ, ಬ್ಲ್ಯಾಕ್ ಕಲರ್ ಇದೆಯಲ್ಲ ಅದೇ ಕೃಷ್ಣ. ಪೂಜೆ ಎಲ್ಲ ಆಯಿತು. ಆದ ತಕ್ಷಣ ಅವರಿಗೆ ಬೆಣ್ಣೆಯಿಂದ ಮಾಡಿರೋದೇನೋ ತಿನ್ನೋಕೆ
ಉಪಸ್ಥಿತರಿದ್ದಾರೆ. ನಮ್ಮೆಲ್ಲ ಶಿಕ್ಷಣ ಸಂಸ್ಥೆಗಳ ಪರವಾಗಿ, ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷರ ಪರವಾಗಿ ಅವರಿಗೆ ನಾನು ನಮ್ಮ ಶಾಲೆಗೆ ಆತ್ಮೀಯ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಕೊಟ್ಟಿದ್ರು, ತಿಂತಾ ಇದ್ದಾರೆ ಎಲ್ಲರೂ. ಎಲ್ಲರೂ ತಿಂದಾದಮೇಲೆ ಇನ್ನೊಂದು ಸರಿ ಫಂಕ್ಷನ್ ಸ್ಟಾರ್ಟ್ ಅಂದರೆ ಮಂಗಳಾರತಿ ಆದಮೇಲೆ ರಾಧರಿಗೆ ಮತ್ತು ರಾಧೆ ಕೃಷ್ಣನಿಗೆ ಇಬ್ರಿಗೂ ಎಲ್ರಿಗೂ ಸ್ವೀಟ್ ಕೊಟ್ಟರು. ನಮಗೆಲ್ಲ ಅವ್ರಿಗೆ ಮಾತ್ರ ಸ್ವೀಟ್ ಕೊಟ್ಟರು. ಇವಾಗ ಅಲ್ಲಿ ಗೆಸ್ಟ್ ಬಂದಿದ್ರಲ್ಲ, ಅವರಿಗೆ ಸನ್ಮಾನ ಇತ್ತು, ಸನ್ಮಾನ ಮಾಡ್ತಾಯಿದ್ರು.
ಇವ್ರು ಯಾರೋ ಒಬ್ರು ಅಡ್ಡ ನಿಂತ್ಕೊಂಡಿದ್ದಾರೆ. ಅವು ಕೂತ್ಕೊಂಡೆಲ್ಲನೂ ಹೋಗ್ಲಿ, ಫಂಕ್ಷನ್ ಮುಗಿದು ಬರೋಷ್ಟರಲ್ಲಿ ಯಾವ ಯಾವ ಎತ್ತ ಕಿತ್ಕೊಂಡು ಹೋಗಿರ್ತಾವ ಗೊತ್ತಿಲ್ಲ.
ಅವ್ರ ಹೆಸರು ಹೇಳಿಲ್ಲ, ನಾನು ಮರ್ತೋಗಿದೆ, ಸಾರಿ. ಜಯಲಕ್ಷ್ಮಮ್ಮನ ಏನೋ ಇತ್ತು ಅವ್ರ ಹೆಸರು. ಅಂದರೆ 3-4 ಡಿಗ್ರಿ ಬಲೂನು ತಗೊಂಡಿದ್ದಾರಂತೆ, ಅದಕ್ಕೆ ಅವ್ರು ಕರೆಸ್ಬಿಟ್ಟು ಸನ್ಮಾನ ಮಾಡಿದರು.
ಹರಿ ಓಂ.
ಅವರು ಅಷ್ಟೇ ಒಂದೆರಡು ಮಾತು ಹಂಚ್ಕೊಂಡ್ರು ಅವರ ಅನಿಸಿಕೆನ. ತುಂಬ ನೀಟಾಗಿ ಹೇಳಿದರು.
ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಲು ಸುಮಾರು ದಿವಸಗಳಿಂದ ನಮ್ಮ ಎಲ್ಲ ಶಿಕ್ಷಕ ವರ್ಗ, ಇನ್ಚಾರ್ಜ್ ಶಿಕ್ಷಕರು ತುಂಬ ಪ್ರಯಾಸಪಟ್ಟು ಕಾರ್ಯಕ್ರಮದ ಒಂದು ಆಯೋಜನೆಯನ್ನು.
ನನಗೆ ಅವ್ರು ಹೇಳಿದ್ರಲ್ಲಿ ತುಂಬ ಇಷ್ಟ ಆಗಿದ್ದಂದರೆ ಅವರು ಹಾಫ್ ಆನ್ ಅವರ್ ತೊಗೊಂಡ್ರು ಅಷ್ಟಕ್ಕೆ. ನನಗೆ ಇಷ್ಟ ಆಗಿದ್ದಂದರೆ ಮಕ್ಕಳ ಜೊತೆಗೆ ನಾವು ಮೊಬೈಲ್ ಕೊಟ್ಟು ಇದು ಮಾಡೋ ಬದಲು ನಾವು ಮಕ್ಕಳು ಮಕ್ಕಳಾಗಿ ಅವ್ರ ಜೊತೆ ಆಡೋ ಟೈಮಲ್ಲಿ ಆಡ್ತಾಯಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ.
ತಾರೆಯ ಬೆಣ್ಣೆ ಮುದ್ದೆ ತಾರೆಯ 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 ಬೆಣ್ಣೆ ಮುದ್ದೆ ತಾರೆಯ ಮಾಧವ ಯಾದವ ಬಾರಯ್ಯ, ಪಾಟ ಕಾಳಕ್ಕೆ ಬಾರಯ್ಯ, ಮಾಧವ ಯಾದವ ಹರಿ ಮುರಾರಿ ಮುರಾರಿ ಬಾರಯ್ಯ, ಜಯ ಬಾರಯ್ಯ ಕೃಷ್ಣ ಬಾರಯ್ಯ, ತಾರೆಯ ತಾರೆಯ ಬೆಣ್ಣೆ ಮುದ್ದೆ ತಾರೆಯ, ಬಾರಯ್ಯ ಬಾರಯ್ಯ ಮುದ್ದು ಕೃಷ್ಣ ಬಾರಯ್ಯ.
ನಮಗೆ ಅನಿಸ್ಬೇಕು, ಎಲ್ಲ ಟೈಮು ಒಂದೇ ಥರ ಆಡಬಾರ್ದು ಅನ್ನೋದು ಹೇಳಿದರು. ಅದು ತುಂಬ ಇಷ್ಟ ಆಯಿತು. ಅದು ಹೇಳಿದ ತಕ್ಷಣ ಈ ಕಡೆ ನಮಗೆ ಅವರು ಸ್ನಾಕ್ಸ್ ಥರ ಪೂರಿ ಕೊಟ್ಟಿದ್ದರು, ಅಂದರೆ ಬೆಣ್ಣೆಯಿಂದ ಮಾಡಿರೋದು ಸ್ವೀಟು. ಅದು ತಿಂದ ತಕ್ಷಣ ಅವರು ಅವ್ರ ಹತ್ರ ಗ್ಲಾಸ್ ಇಸ್ಕೊಂಡು ಆಮೇಲೆ ತಿನ್ಬೇಕು ನೀರು ಕೊಟ್ಬಿಟ್ಟು ಅದನ್ನ ಇಸ್ಕೊತಾಯಿದ್ರು. ಕೃಷ್ಣ ಅಂತೂ ದುಡ್ಡು ಬೇಕು ದುಡ್ಡು ಬೇಕು ಅಂತಾರೆ. ಕೃಷ್ಣ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಚೆನ್ನಾಗಿ ಚೆನ್ನಾಗಿ ಕಾಣ್ತಾ ಇದ್ದಾನೆ ನೋಡಿ ಕೃಷ್ಣ ಮಾತ್ರ. ಇವಾಗ ಆ ಕಡೆ ಅವರು ಸನ್ಮಾನ ಆಯಿತಲ್ಲ, ಸನ್ಮಾನ ಆದ ತಕ್ಷಣ ಎಲ್ಲರನ್ನೂ ಕೂರಿಸ್ಬಿಟ್ಟು ಫೋಟೋ ಹೊಡಿತಾ ಇದ್ದಾರೆ, ಫೋಟೋ ತೆಗೆದ್ರು.
सन्ति सर्वे दह्रं विपापं परमेश्वभूतं यत्पुण्डरीकं पुरमध्य सर्गस्थं तत्रापि दह्रं गगनं विशोक तस्मिन् यदन्तस्तदुपासितव्यम्।
ಆ ಕಡೆ ಮಂಗಳಾರತಿ ಮಾಡ್ತಾಯಿದ್ದಾರೆ ನೋಡಿ. ಫಸ್ಟಿಗೆ ಮಂಗಳಾರತಿ ಆದಮೇಲೆ ಅವ್ರಿಗೆ ಕೊಟ್ಟಿದ್ದು. ತಿಂದಾದಮೇಲೆ ಮತ್ತು ಬಲೂನೆಲ್ಲ ಹೊಡೆಯೋಕ್ಕೆ ಬಲೂನ್ ಹೊಡಿತಾ ಇದ್ರು. ಅವರು ಸನ್ಮಾನ ಮಾಡಿದ್ರು. ಅವ್ರು ಬಂದಾಗ ಇನ್ನೊಂದು ಸರಿ ಮಂಗಳಾರತಿ ಮಾಡಿದರು. ಇದು ಬೆಳಗ್ಗೆ ನಡೆದಿರೋದು, ನಾನು ಫಸ್ಟಿಗೆ ಹಾಕಲಿಲ್ಲ ನಿಮಗೆ ಗೊತ್ತಾಗಲಿ ಅಂತ. ಅಲ್ಲಿ ಕುಂಭ ಕಟ್ಟಿದ್ದಾರಲ್ಲ, ಅದನ್ನ ಹೊಡಿಬೇಕು. ಈ ಕಡೆ ಕೃಷ್ಣ ರಾಧೆ ಎಲ್ಲರೂ ನಿಂತ್ಕೊಂಡಿದ್ದಾರೆ. ಈ ಕಡೆ ಅವರು ಹುಲಿ ವೇಷದಲ್ಲಿ ಡ್ಯಾನ್ಸ್ ಮಾಡ್ತಾರೆ ನೋಡಿ. ಈ ದೊಡ್ಡ ಕೃಷ್ಣ ಇದ್ದಾನಲ್ಲ, ನನಗೆ ಅದು ತುಂಬ ಇಷ್ಟ ಆಯಿತು. ಆ ಹುಡುಗಿ ಚಿಕ್ಕ ರಾಧೆ ಚೆನ್ನಾಗಿ ಅನ್ನಿಸ್ತು ನೋಡೋಕ್ಕೆ. ಇಲ್ಲಿ ಡ್ಯಾನ್ಸು ಮಾಡ್ತಾರೆ, ಅದು ತೋರಿಸ್ತೀನಿ ನಿಮಗೆ ಮುಂದ್ಗಡೆ ಮುಂದೆ ಹೋಗ್ತಾ ಹೋಗ್ತಾ.
ಹುಡುಗರು ಹುಲಿ ವೇಷದಲ್ಲಿ ಹಾಕ್ಕೊಬಂದು ಡ್ಯಾನ್ಸ್ ಮಾಡ್ತಾರೆ. ಮುಂದೆ ತೋರಿಸ್ತೀನಿ ಅವರು ಡ್ಯಾನ್ಸ್ ಮಾಡೋದು ಸಮೇತ. ಇವಾಗ ಡ್ಯಾನ್ಸ್ ಮಾಡಿದ್ದೆಲ್ಲ ಆಯಿತು. ಇವಾಗ ಒಳಗೆ ಕರ್ಕೊಂಡೋಗಿ ಫಂಕ್ಷನ್ ಸ್ಟಾರ್ಟ್ ಮಾಡಿದರು. ಇಷ್ಟೇ. ಇದನ್ನ ಫಸ್ಟಿಗೆ ಹಾಕಿದರೆ ನಿಮ್ಗೆ ಅಷ್ಟೊಂದು ಕ್ಯೂರಿಯಾಸಿಟಿ ಇರಲ್ಲ ಅಂತಂದು ಹೇಳ್ಬಿಟ್ಟು ನಾನು ಲಾಸ್ಟಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಯಾವ ಥರ ಆಚರಿಸಿದ್ರಿ ಅಂತಲೂ ಹೇಳಿ. ನಮ್ಮ ಮನೇಲಿ ರಾಧೆ ಯಾರಿಲ್ಲ, ಕೃಷ್ಣನೇ ಇಬ್ಬರೂ ಇರೋದು. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು ಕೂಡ. ಈ ಡ್ಯಾನ್ಸ್ ಮಾಡುವಾಗ ಒಂದು ಹುಡುಗನ ಮೇಲೆ ಎತ್ಕೊಂಡು ಡ್ಯಾನ್ಸ್ ಮಾಡಿದ್ನಲ್ಲ, ಆ ಹುಡುಗ ಬಿದ್ದೇ ಹೋದ. ಅದಕ್ಕೆ ಅಲ್ಲಿಗೆ ಸ್ಟಾಪ್ ಮಾಡಿದರು. ಸ್ಟಾಪ್ ಮಾಡಿದ್ದಾದಮೇಲೆ ಆ ಕಡೆ ಕೃಷ್ಣ ರಾಧೆ ಇರಿದ್ರಲ್ಲ, ಅವರೆಲ್ಲ ಡ್ಯಾನ್ಸ್ ಮಾಡಿದರು. ಆಮೇಲೆ ಬಾಯ್ಸ್ ಎಲ್ಲ ಸ್ವಲ್ಪ ಫ್ರೀ ಆದರು. ಆಮೇಲೆ ಗರ್ಲ್ಸ್ನ ಕರೆಸ್ಬಿಟ್ಟು ಅವ್ರನ್ನೂ ಡ್ಯಾನ್ಸ್ ಮಾಡಿಸಿದ್ರು. ನಾನು ಆ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಆದಷ್ಟು ಬೇಡ ಅಂದ್ಕೊಂಡಿದ್ದೀನಿ ಹೆಣ್ಮಕ್ಳೆಲ್ಲ ಡ್ಯಾನ್ಸ್ ಮಾಡೋದು. ಅಂದರೆ ನಮ್ಮನೆ ಹೆಣ್ಮಕ್ಳು ಇದ್ದಂಗೆಲ್ವ, ಆದ್ದರಿಂದ ಬೇಡ ಅಂದ್ಕೊಂಡಿದ್ದೀನಿ. ಅಂದರೆ ಅವ್ರ ಪೇರೆಂಟ್ಸು ಯಾರಾದರೂ ನೋಡಿ ಯಾಕೆ ಮಾಡಿದೆ, ಹೆಂಗೆ ಮಾಡಿದೆ ಅನ್ನೋ ಥಾಟ್ ಬಂದೇ ಬರುತ್ತಲ್ಲ, ಅದಕ್ಕೆ ಬೇಡ ಅಂದ್ಕೊಂಡು ಆ್ಯಡ್ ಮಾಡಲಿಲ್ಲ. ಹೆಣ್ಮಕ್ಳು ಅಷ್ಟೇ ಸೂಪರಾಗಿ ಡ್ಯಾನ್ಸ್ ಮಾಡಿದರು. ಏನು ಆ ಸೌಂಡಿಗೆ ನನಗೆ ಒಂಥರ ಡ್ಯಾನ್ಸ್ ಮಾಡಬೇಕು ಅನ್ನೋ ಹಂಬಲ ಸ್ಟಾರ್ಟ್ ಆಗಿಬಿಡ್ತು, ಆ ಥರ ಇತ್ತು. ಇವಾಗ ಎಲ್ಲರೂ ಹೈಟ್ ಪೇಜ್ ನಿಲ್ಲಿಸ್ಬಿಟ್ಟು ನೋಡಿ, ಹೈಟ್ ಪೇಜ್ ನಿಲ್ಲಿಸ್ಬಿಟ್ಟು ಎಲ್ರದ್ದು ಒಂದು ಫೋಟೋ ಕ್ಲಿಕ್ ಮಾಡೋಕ್ಕೆ ಎಲ್ಲರೂ ನಿಲ್ಲಿಸ್ತಾ ಇದ್ದಾರೆ. ಅಂದರೆ ಟೀಚರ್ಸ್ ಅವರು ಕ್ಲಾಸ್ ಟೀಚರ್ಸ್ ಎಲ್ಲ ನಿಂತ್ಕೊಂಡು ಅವ್ರನ್ನ ನಿಲ್ಲಿಸ್ತಾ ಇದ್ದಾರೆ. ಇದು ಅದೆಲ್ಲ ಫೋಟೋ ಆದಮೇಲೆ ಇದು ರಾಧೆಯರ್ದು ಒಬ್ಬ ಕೃಷ್ಣ ಮತ್ತು ರಾಧೆಯರು 15 ಜನ ಇರ್ತಾರೆ, ಅವ್ರ ಡ್ಯಾನ್ಸು. ಇವ್ರದ್ದು ಅಷ್ಟೇ ಸಖತ್ತಾಗಿತ್ತು. ಇಲ್ಲಿ ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡ್ಕೊಂಡು ಬಾಯ್. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. Thank you for watching. Bye.